ಹಾಯ್ ಫ್ರೆಂಡ್ಸ್, ಎಲ್ಲ ಎಪ್ಪಡಿ ಇಕ್ರಿಂಗ? ನನಾಕ್ರಿಂಗ? ನೀನು ವೀಡಿಯೋ ಸ್ಟಾರ್ಟ್ ಶೇಕ್ಲಮು ವಾಂಗ ಫ್ರೆಂಡ್ಸ್. ಇಪ್ಪ ಊಟ್ಕಿಟ್ಟ ರತ್ನ ಜಾಗ ಇಂಚಿ ಅದಕ್ಕೇನೆ ಏನಾನ ಎಳ್ಜಿಗ್ಲಾಮನ್ನಿಟ್ಟು ஒரு ಗಾರ್ಡನ್ ಆಟು ಶೇಷ್ ತಕ್ರು ಫ್ರೆಂಡ್ಸ್ ನಾನು. ಅದಕ್ಕೇನೆ ಇಪ್ಪ ಪರು ಇಟ್ಕಿಂಗೆಲ್ಲ ಎಡ್ತ್ನಂದು ಎಲ್ಲ ಜೋಡಿಗೆ ತಾಕ್ರು. ಎಲ್ಲ ಜೋಡಿಚಿಟ್ಟು ಕ್ಲೀನಾಗಿ ಉಕ್ಕೊರಿಗೆ ತಾಕ್ರು. ಇನ್ನು ತೋಟಗಳೆಲ್ಲನೂ ಒಚ್ಚಕ್ಕೆ ಎಲ್ಲ ಮೊರ್ದಂಗೆ ಶತೆ ಮೊರ್ದಂಗೆ ಅಡ್ಸಿರ್ರಂಗ ಊಟ್ಲೆ. ಅದಕ್ಕೇನೆ ಇಪ್ಪಡನ ಊಟ್ಕಿಟ್ಟ ಶೇಷಿಕ್ಲಾಮನ್ನಿಟ್ಟು ಶೇಷ್ ತಾಕ್ರು. ಇಪ್ಪ ತೋಟಲೆ ಮಣ್ಣು ಇಂಚಿ ಅತ್ತೆವೆ ಎಡ್ತ್ನಂದಿಟ್ಟು ಎಲ್ಲ ಕ್ಲೀನ್ చేసిಟ್ಟು, ತಿರ್ಗ ಹಿಂಡಿನೂ DAP ಎಡ್ತ್ನಂದು ಎಲ್ಲ ಮಣ್ಣು போಡ್ತಾಕ್ರು. ಮಣ್ಣು ಗುಡ್ಡೆ ಇಂಚೆಲ್ಲ ಅದೆಲ್ಲನೂ ಕೊಡ್ತಾಕ್ರು. ಎಲ್ಲನೂ ಎಲ್ಲ ಮಿಕ್ಸ್ చేಕೊಣಲ್ಲ ಮಣ್ಣು ಇಂದ ಲಾಗೋಡೆಲ್ಲನೂ ಮಿಕ್ಸ್ చేసేಕೆ ಎಲ್ಲನೂ ನನ್ನ ಎಳ್ಳೆ ಮಂಗಾಗೋದು. ಅದಕ್ಕೇನೆ ಎಲ್ಲ ಮಿಕ್ಸ್ ತಾಕ್ರು. ಎಲ್ಲ ಮಿಕ್ಸ್ చేసిಟ್ಟು ನೆಕ್ಕೆ ಆ ಕಡಲೆ ಪೈಟು ಕೇಟಕ್ಕೆ 1 ಕೆಜಿ 2 ಕೆಜಿ ಕುಕ್ರಂಗ. ಉಂಗುಳ್ಕು ತೆರಿಮು ಕಡಲೆ ಪೈ ಕೇಟೆ ಕುಕ್ರಂಗ. ಅದಕ್ಕೇನೆ ನಾನು ಶಾನ ಕೊಣಂದಿಂದಂಗ ಎಂಗ ಊಟ್ಲೆ. ಅದಕ್ಕೇನೆ ಎಡ್ತ್ನು ಎಲ್ಲ ಮಿಕ್ಸ್ చేసి ವಚ್ಚಿಕ್ರು. ಇಪ್ಪ ಎಲ್ಲ ಮರು ಎಡ್ತ್ನಂದು ಎಲ್ಲನೂ ಜಾಗ ಮಿಗ್ಲಿಂಚಲ್ಲ ಅದೆಲ್ಲನೂ ಪೋಡ್ತಾಕ್ರು. ಅದ್ರ ಉಳ್ಳ ಮರು ಎಡ್ತ್ಕೊಂಡು ಎಲ್ಲ ಎಡ್ದು ಪೋಯಿ ಪೋಡ್ತಾಕ್ರು. ಇನ್ನು ಶೇಖರ್ ಕ್ಯಾಲೆ ಇಲ್ಲಣಕ್ಕೆ ಯಾವುದೋ ಒಂದು ಶೇಖಣಲ್ಲ ಊಟ್ಲೆ ಇಂದಕ್ಕೆ ಊಟ್ಲೆ ಇಂದಕ್ಕೆ ಸ್ವಾನ ಬೇಜಾರಾಗ್ದು. ಅದಕ್ಕೇನೇನೆ ಎಲ್ಲನೂ ಪೋಡ್ತಾಕ್ರು. ನಿಂಗೆ ಪಾಕ್ತಾಕ್ಲಮು ಎಲ್ಲ ಎಡ್ತು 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 ಕಣ್ ಕಣ್ಣ ಪೋಡ್ತಾಕ್ರು. ಪೋಟ ಪಸರ್ಕೆ ಅದು ಮಟ್ಟು ಶೇಖರು. ಮಟ್ಟು ಶೇಷಿಟ್ಟು ಕ್ಲೀನಾಗಿ ஒரு ಲೆವೆಲ್ ವರೋಣಲ್ಲ. ಇಪ್ಪ ತೋಟ ಶೇಷಕ್ಕೂ ஒரு ಲೆವೆಲ್ ವರೋಣ ಅನ್ನಿಟ್ಟು ನಂಗೆಲ್ಲನೂ ರೋಟ್ರಂಗ ಅದೆಲ್ಲನೂ ಲೆವೆಲ್ ಬ್ಲೇಡು ಅದೆಲ್ಲನೂ ಶೇಖರಮಲ್ಲ. ಅದಕ್ಕೇನೆ ಇದೂ ಅಪ್ಪಡೆ ಕೈಲೇನೆ ಮಟ್ಟು ಶೇಷ್ ತಾಕ್ರು ನಾನು. ಮಟ್ಟು ಶೇಷ ಪೆಸರ್ಕೆ ஒரு ಗೋಣಿ ಇಂಚಿ ಸಿಗರ್ಕಾಯಿ ಗೋಣಿ 10 ಕೆಜಿದು ಗೋಣಿ ಹೊರ್ದಲ್ಲ, ಅದು ಎಡ್ತ್ಕೊಂಡು ಕ್ಲೀನಾಗಿ ಮಣ್ಣು ರುಬ್ತಾಕ್ರು. ಎಲ್ಲ ಕ್ಲೀನಾಗಿ ಮಣ್ಣು ರುಬ್ಕೊಂಡಿಟ್ಟು ಅತ್ತೆ ಅದರಲ್ಲೇನೂ ಏನಾನ ಪೋಡ್ಲಮ್ಮ ಅಂಟು ஒரு ಐಡಿಯಾ ವಂಚಿ ಅದಕ್ಕೇನೆ ಎಲ್ಲ ಕ್ಲೀನಾಗಿ ಮಣ್ಣೆಲ್ಲ ವೇಸ್ಟ್ ಆಗ್ತಾಯಿಲ್ಲ. ಇಪ್ಪ ಹೆಂಗೆ ಊಟಾರು ಅಂದಂಗೆ ಆಂಗ್ಲಗಿಟ್ಟ ಪೇಶ್ನು ಎಲ್ಲ ರೆಡಿ చేసి ವಚ್ಚಿಕ್ರು. ನಿಂಗೆ ಪಾಕ್ತಾಕ್ಲಮು. ತಿರ್ಗಾ DAPನೂ ಹಿಂಡಿ ಎಲ್ಲ ಎಡ್ತ್ನು ಪೊಯ್ಯಿ ಎಲ್ಲ ಪೋಡ್ತಾಕ್ರು. ಪೋಟಿಟ್ಟು ತೆಣ್ಣೆಲ್ಲ ವಾತಿಟ್ಟು ಮಣ್ಣೆಲ್ಲ ಉಕ್ಕೋರ್ಟು ಅನ್ನಿಟ್ಟು ಎಲ್ಲ ತೆಣ್ಣೆಲ್ಲ ವಾಕ್ತಾಕ್ರು. ಕ್ಲೀನಾಗಿ ಮಣ್ಣೆಲ್ಲ ಉಕ್ಕೋರೋಣಲ್ವ ಅಲ್ಲ, ಅದಕ್ಕೇನೆ ಕ್ಲೀನಾಗಿ ಕೈಲೇನೆ ಜಗ್ಗೆಡ್ದು ಕೈಲೇನೆ ವಾಕ್ತಾಕ್ರು. ಮಣ್ಣೆಲ್ಲ ಉಕ್ಕೊನೇಕೆ ஒரு ನಾಳು ಬಿಡೋಣಲ್ಲ ಮಣ್ಣೆಲ್ಲ ಉಕ್ಕೋರಕ್ಕೂ. ಅದಕ್ಕೆ ಅಪ್ಪಡೇನೇನೆ ಏನು ಪೋಡ್ರದ್ಲೆ ನಾನು ಎಲ್ಲ ರೆಡಿ చేసి ವಚ್ಚಿಕ್ಲಮು. ಪಾರು ಫಸ್ಟು ನಾನು ಕೊತ್ತಂಬರಿ ಎಲ್ಲ ಪೋಟು ವಚ್ಚಿನ್ನು ತಿರ್ಗಾ ಎಳಂಗಾಯಿ ಅದೆಲ್ಲ ನೆಟ್ಟಿಂದು ಹಿಂಗೆ ಪುದೀನ ಎಣ್ಗಾಯಿ ತಿರ್ಗಾ ಸೊಕ್ರೋಟೆರೆ ಎಲ್ಲ ಪೋಟು ಎಲ್ಲ ಮೊಳಕೆ ಹೊಂದಿತ್ತು. ಶಾಮಂತಿ ಇಂಚಿ ಅದು ಒಂದೊಂದು ಕುತ್ತು ವಚ್ಚಿದ್ರು. ಇಂತಕ್ಕೂ ಸಬ್ಬಕ್ಕಿ ಎಲ್ಲ ಪೋಟಿಂದು ಅದು ಮೊಳಕೆ ಹೊಂದಿತ್ತು. ಇಂತಕ್ಕೂ ಕೊತ್ತಂಬರಿ.